ಭಾರತದ ಪ್ರಮುಖ ಐಷಾರಾಮಿ ಪೀಠೋಪಕರಣಗಳು ಮತ್ತು ಗೃಹ ಅಲಂಕಾರ ಬ್ರ್ಯಾಂಡ್ ಆದ ಸ್ಟ್ಯಾನ್ಲಿ ಲೈಫ್ ಸ್ಟೈಲ್ ಮತ್ತು ಮಂಗಳೂರಿನ ಜನಮನ ಗೆದ್ದ ವಿಕೆ ಗ್ರೂಪ್ ಸಂಸ್ಥೆಯ ಪಾಲುದಾರಿಕೆಯಲ್ಲಿ ಸ್ಟ್ಯಾನ್ಲಿ ಬೂಟಿಕ್ನ ಸೋಫಾಸ್ ಅಂಡ್ ಮೋರ್ ನೂತನ ಶೋರೂಮ್ಗೆ ಅದ್ದೂರಿ ಚಾಲನೆ. ಹೌದು, ಭಾರತದ ಪ್ರಮುಖ ಐಷಾರಾಮಿ ಪೀಠೋಪಕರಣಗಳು ಮತ್ತು ಗೃಹ ಅಲಂಕಾರ ಬ್ರ್ಯಾಂಡ್ ಆದ ಸ್ಟ್ಯಾನ್ಲಿ ಲೈಫ್ ಸ್ಟೈಲ್ ಮತ್ತು ಮಂಗಳೂರಿನ ಜನಮನ ಗೆದ್ದ ವಿಕೆ ಗ್ರೂಪ್ ಸಂಸ್ಥೆಯ ನೂತನ ಶೋರೂಮ್ ಸೋಫಾಸ್ ಆ್ಯಂಡ್ ಮೋರ್ ಮಂಗಳೂರಿನ ಎಯ್ಯಾಡಿ ಶರ್ಬತ್ಕಟ್ಟೆಯಲ್ಲಿ ಶುಭಾರಂಭಗೊಂಡಿತು. ನೂತನ ಶಾಖೆಗೆ ಮಂಗಳೂರಿನ ಶ್ರೀದೇವಿ ವಿದ್ಯಾಸಂಸ್ಥೆಗಳ ಸಂಸ್ಥಾಪಕ ಡಾಕ್ಟರ್ ಎ ಸದಾನಂದ ಶೆಟ್ಟಿ ರಿಬ್ಬನ್ ಕತ್ತರಿಸಿ ಚಾಲನೆ ನೀಡಿದ್ರೆ, ಸ್ಟ್ಯಾನ್ಲಿ ಲೈಫ್ ಸ್ಟೈಲ್ನ ಸ್ಥಾಪಕ ಮತ್ತು ವ್ಯವಸ್ಥಾಪಕ ನಿರ್ದೇಶಕ ಸುನಿಲ್ ಸುರೇಶ್ ದೀಪ ಪ್ರಜ್ವಲಿಸಿದ್ರು. ಈ ವೇಳೆ ವಿಕೆ ಗ್ರೂಪ್ನ ನೂತನ ಕಾರ್ಪೊರೇಟ್ ಕಚೇರಿಯನ್ನ ಮಾಜಿ ಸಂಸದರಾದ ನಳಿನ್ ಕುಮಾರ್ ಕಟೀಲ್ ಉದ್ಘಾಟಿಸಿ ಶುಭ ಹಾರೈಸಿದರು.
ಹೇಳಿದ್ರೆ ನಾನು ಚಾರಿಟಿ ಮುಖ್ಯ ವಿಠಲ್ ಕುಲಾಲ್ರು ಮತ್ತು ಚಂದ್ರಶೇಖರ್ ಅಂತ ಬಂದಾಗ ನಾನು ಎಲ್ಲಿಗೂ ಹೋಗುದು ಕಮ್ಮಿ ಮಾಡಿದ್ದೇನೆ. ಬಂದಾಗ ಬರುಲ್ಲ ಅಂತ ಹೇಳಲಿಕ್ಕೆ ಆಗಲಿಲ್ಲ, ಹಾಗಾಗಿ ಬಂದಿದ್ದೇನೆ. ದೇವರು ಎಲ್ಲ ಒಳ್ಳೆದು ಮಾಡ್ತಾರೆ. ಇಂಥ ವ್ಯಾಪಾರ ನಮ್ಮ ಮಂಗಳೂರಿಗೆ ಬಹಳ ಅಗತ್ಯವಿದೆ. ಅಂದರೆ ಇದು ಸಣ್ಣ ವ್ಯಾಪಾರ ಅಲ್ಲ, ಎಲ್ಲ ಏನಿದ್ರು ಎರಡೂವರೆ ಲಕ್ಷದ ಮೇಲೆ ಇದೆ ಸ್ವತ್ತು ಇರುವುದು ಇಲ್ಲಿ. ಹಾಗಿರುವಾಗ ಆ ಲೆವೆಲಲ್ಲೇ ಅವರೇ ಬರ್ತಾರೆ. ಹಾಗಿರುವಾಗ ವಿಠಲ್ ಕುಲಾಲ್ರ ಒಂದು ಕನಸು ಖಂಡಿತ ಶಾಶ್ವತ ನನಸಾಗ್ತದೆ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಪ್ರಖ್ಯಾತ ಪೀಠೋಪಕರಣಗಳ ಸಂಸ್ಥೆ ಸ್ಟ್ಯಾನ್ಲಿ. ಅತಿ ಹೆಚ್ಚು ಮಾರುಕಟ್ಟೆಗಳನ್ನು ಹೊಂದಿರುವ ಈ ಸಂಸ್ಥೆ ದೇಶದ ಪ್ರತಿಷ್ಠಿತ ನಗರಗಳಲ್ಲಿ ಗ್ರಾಹಕರ ಆಕರ್ಷಣೆ ಪಡೆದಿರ್ತಕ್ಕಂಥ ಸಂಸ್ಥೆ ಮೊದಲ ಬಾರಿಗೆ ಮಂಗಳೂರಿನ ಹೃದಯ ಭಾಗದಲ್ಲಿ ಇವತ್ತು ತನ್ನ ಶಾಖೆಯನ್ನು ತೆರೆದಿದೆ. ಈ ಶಾಖೆಯನ್ನು ನಮ್ಮ ವಿ ಕೆ ಫರ್ನಿಚರ್ನ ವಿಠಲ್ ಅವರು ನೇತೃತ್ವದಲ್ಲಿ ಮಂಗಳೂರಿನಲ್ಲಿ ಪ್ರಾರಂಭ ಆಗಿದೆ. ನಾನು ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ, ಶುಭಾಶಯಗಳನ್ನು ಸಲ್ಲಿಸ್ತೇನೆ. ವಿಶೇಷವಾಗಿ ಸ್ಟ್ಯಾನ್ಲಿ ಸಂಸ್ಥೆಯ ಪೀಠೋಪಕರಣಗಳು ಅತ್ಯುತ್ತಮವಾಗಿರ್ತಕ್ಕಂಥ ಗುಣಮಟ್ಟದ ಲೆದರ್, ಅತ್ಯುತ್ತಮವಾಗಿರ್ತಕ್ಕಂಥ ಲೆದರ್ಗಳ ಪೀಠೋಪಕರಣಗಳನ್ನು ಹೊಂದಿದೆ. ಅದು ಇವತ್ತು ಗೃಹ ನಿರ್ಮಾಣದಲ್ಲಿ ಅತಿ ದೊಡ್ಡದಾಗಿರ್ತಕ್ಕಂಥ ಪಾತ್ರವನ್ನು ವಹಿಸಿರ್ತಕ್ಕಂಥ ಸ್ಟ್ಯಾನ್ಲಿ ಸಂಸ್ಥೆ ಮಂಗಳೂರಿಗೆ ಬಂದಿರತಕ್ಕಂಥ ಸಂತೋಷದಾಯಕ. ಯಾಕೆ ಹೇಳಿದ್ರೆ ಮಂಗಳೂರು ಬೆಳೆಯುತ್ತಿರುವ ನಗರ, ಅತಿ ಹೆಚ್ಚು ಮನೆ ಗೃಹ ನಿರ್ಮಾಣ ಆಗತಕ್ಕಂಥ ಪ್ರದೇಶಗಳಲ್ಲಿ ಮಂಗಳೂರು ಒಂದು. ಇವತ್ತು ರಾಜ್ಯದ ಜಿ ಡಿ ಪಿಗಳಲ್ಲಿ ಬೆಂಗಳೂರು ಬಿಟ್ಟರೆ ಮಂಗಳೂರು ಎರಡನೇ ಸ್ಥಾನವನ್ನು ಹೊಂದಿದೆ. ಹಾಗಾಗಿ ಮಂಗಳೂರಿಗೆ ಪ್ರತಿಷ್ಠಿತವಾಗಿರ್ತಕ್ಕಂಥ ಸಂಸ್ಥೆಗಳು ಬರಲಿಕ್ಕೆ ಸ್ಪರ್ಧೆಗಳು ಏರ್ಪಡ ಆಗತಕ್ಕಂಥ ಸಂದರ್ಭದಲ್ಲಿ ವಿ ಕೆ ಸಂಸ್ಥೆಯ ಮಾಲೀಕರಾಗಿರ್ತಕ್ಕಂಥ ವಿಠಲ್ ಅವರು ಮುತುವರ್ಜಿಯಿಂದ ಇವತ್ತು ಆ ದೇಶದ ಪ್ರತಿಷ್ಠಿತವಾಗಿರ್ತಕ್ಕಂಥ ಸಂಸ್ಥೆಯನ್ನು ಮಂಗಳೂರಿಗೆ ತರುವಲ್ಲಿ ಯಶಸ್ವಿಯಾಗಿದ್ದಾರೆ. ನನಗೆ ಅನ್ನಿಸ್ತದೆ, ಮಂಗಳೂರು ಅತ್ಯುತ್ತಮವಾಗಿರ್ತಕ್ಕಂಥ ಮಾರುಕಟ್ಟೆಯನ್ನು ಹೊಂದಿದೆ. ಎರಡು ಕಾರಣಕ್ಕೆ, ಆರ್ಥಿಕವಾಗಿರ್ತಕ್ಕಂತಹ ವ್ಯವಸ್ಥೆ ಅಡಿಯಲ್ಲೂ ಮಂಗಳೂರು ನಗರ ಅದರದ್ದೇ ಆಗಿರ್ತಕ್ಕಂಥ ಸುಭದ್ರತೆಯನ್ನು ಹೊಂದಿರತಕ್ಕಂಥ ನಗರ. ಅದರ ಜೊತೆಯಲ್ಲಿ ಈ ರೀತಿಯ ಪೀಠೋಪಕರಣಗಳಿಗೆ ಹೆಚ್ಚು ಆಕರ್ಷಣೆ ಇರತಕ್ಕಂಥ ನಗರ. ಹಾಗಾಗಿ ಹೆಚ್ಚು ಗ್ರಾಹಕರನ್ನು ಆಕರ್ಷಣೆ ಮಾಡುವಲ್ಲಿ ಖಂಡಿತವಾಗಿ ಯಶಸ್ವಿ ಆಗುತ್ತೆ. ಇದರ ಮುಖೇನವಾಗಿ ಇನ್ನಷ್ಟು ಸಂಸ್ಥೆಗಳು ಇವರ ನೇತೃತ್ವದಲ್ಲಿ ನಡೀಲಿ. ಅದರ ಜೊತೆಗೆ ವಿ ಕೆ ಸಂಸ್ಥೆ ಈಗಾಗಲೇ ಮಂಗಳೂರಿನ ಇಡೀ ನಮ್ಮ ಜಿಲ್ಲೆಯ ಕರಾವಳಿ ಭಾಗದ ಜನರ ಹೃದಯವನ್ನು ಗೆದ್ದಿರ್ತಕ್ಕಂಥ ಒಂದು ಸಂಸ್ಥೆ. ಸಾಮಾನ್ಯ ವ್ಯಕ್ತಿಯಾಗಿ ಬಂದಿರತಕ್ಕಂಥ ವಿಠಲ್ ಅವರು ಇವತ್ತು ಅಸಾಮಾನ್ಯ ವ್ಯಕ್ತಿಯಾಗಿ, ಒಬ್ಬ ಸಾಧಕನಾಗಿ ಬೆಳೆದಿದ್ದಾರೆ. ತನ್ನದೇ ಆಗಿರ್ತಕ್ಕಂತಹ ಉದ್ದಿಮೆಯನ್ನು ಪ್ರಾರಂಭ ಮಾಡೋದರ ಮುಖಾಂತರವಾಗಿ ಸಾವಿರಾರು ಜನರಿಗೆ ಉದ್ಯೋಗಗಳನ್ನು ಕೊಟ್ಟಿರ್ತಕ್ಕಂಥ ಉದ್ಯೋಗದಾತ. ಅದರ ಜೊತೆಗೆ ವಿ ಕೆ ಫರ್ನಿಚರ್ಸ್ ಒಳ್ಳೆಯ ಗುಣಮಟ್ಟದ ಒಂದು ಸಂಸ್ಥೆ, ಮಾರುಕಟ್ಟೆಯನ್ನು ಹೊಂದಿರತಕ್ಕಂಥ ಸಂಸ್ಥೆ.
ಸಾವಿರದ ಒಂಬೈನೂರ ತೊಂಬತ್ತ ಒಂಬತ್ತರಲ್ಲಿ ಸ್ಥಾಪನೆಯಾದ ಸ್ಟ್ಯಾನ್ಲಿ ಭಾರತದ ಮೊದಲ ಸ್ವದೇಶಿ ಐಷಾರಾಮಿ ಪೀಠೋಪಕರಣ ಬ್ರ್ಯಾಂಡ್. ಸಂಸ್ಥೆ ದೋಷರಹಿತ ಕರಕುಶಲತೆ ಮತ್ತು ಕಸ್ಟಮೈಸ್ ಮಾಡಿದ ಕೊಡುಗೆಗಳಿಗೆ ಹೆಸರುವಾಸಿ. Stanley level next, Stanley boutique ಮತ್ತು ಸೋಫಾಸ್ ಆ್ಯಂಡ್ ಮೋರ್ ಮುಂತಾದ ಮೂರು ವಿಭಿನ್ನ ಸ್ವರೂಪಗಳ ಮೂಲಕ ಕಾರ್ಯನಿರ್ವಹಿಸ್ತಾ ಇದೆ. ಬೆಂಗಳೂರಿನಲ್ಲಿರುವ ಬ್ರ್ಯಾಂಡ್ನ ಸಂಯೋಜಿತ ಉತ್ಪಾದನಾ ಸೌಲಭ್ಯಗಳು ಹೆಚ್ಚಿನವುಗಳಿಂದ ಚಾಲಿತವಾಗಿವೆ. ಸಾವಿರದ ಐನೂರು ನುರಿತ ಕುಶಲಕರ್ಮಿಗಳನ್ನು ಹೊಂದಿರುವ ಸ್ಟ್ಯಾನ್ಲಿ ಲೈಫ್ಸ್ಟೈಲ್ ಭಾರತದಲ್ಲಿ ಐಷಾರಾಮಿ ಪೀಠೋಪಕರಣ ವಿಭಾಗಕ್ಕೆ ಪ್ರವರ್ತಕ. ಸಾಂಪ್ರದಾಯಿಕ ಕರಕುಶಲತೆಯನ್ನ ನವೀನ ವಿನ್ಯಾಸದೊಂದಿಗೆ ಸರಾಗವಾಗಿ ಬೆರೆಸುವ ಉತ್ಪನ್ನಗಳನ್ನು ನೀಡುತ್ತೆ. ಇಪ್ಪತ್ನಾಲ್ಕಕ್ಕೂ ಹೆಚ್ಚು ನಗರಗಳಲ್ಲಿ ಎಪ್ಪತ್ತಕ್ಕೂ ಹೆಚ್ಚು ಮಳಿಗೆಗಳ ಉಪಸ್ಥಿತಿಯೊಂದಿಗೆ ಗುಣಮಟ್ಟ, ಗ್ರಾಹಕೀಕರಣ ಮತ್ತು ವಿನ್ಯಾಸ ನಾವೀನ್ಯತೆಗೆ ಸ್ಟ್ಯಾನ್ಲಿಯ ಸಮರ್ಪಣೆಯು ಐಷಾರಾಮಿ ಪೀಠೋಪಕರಣ ಉದ್ಯಮದಲ್ಲಿ ನಾಯಕನಾಗಿ ತನ್ನ ಸ್ಥಾನವನ್ನ ಭದ್ರಪಡಿಸಿಕೊಂಡಿದೆ. ಇನ್ನು ಸ್ಟ್ಯಾನ್ಲಿಗೆ ಮಂಗಳೂರಿನಲ್ಲಿ ಹಲವು ಬೇಡಿಕೆ ಇದ್ರೂ ಯಾರೊಂದಿಗೆ ಕೈಜೋಡಿಸದೆ ಕೇವಲ ವಿಕೆ ಗ್ರೂಪ್ ವಿಠಲ್ ಕುಲಾಲ್ರಂತಹ ಯುವ ಉದ್ಯಮಿಯೊಂದಿಗೆ ಭರವಸೆಯ ನೂತನ ಶೋರೂಮ್ ಆರಂಭಿಸಿದೆ ಎನ್ನುತ್ತಾರೆ ಸ್ಟ್ಯಾನ್ಲಿ ಲೈಫ್ಸ್ಟೈಲ್ನ ಸ್ಥಾಪಕ ಮತ್ತು ವ್ಯವಸ್ಥಾಪಕ ನಿರ್ದೇಶಕ ಸುನಿಲ್ ಸುರೇಶ್.
ವಿಠಲ್ ಅವರು C ಸಿಕ್ಕಿರೋದು ಬಹಳ ಇಂಪಾರ್ಟೆಂಟು. ಈಗ ನಾನು ಆಲ್ಮೋಸ್ಟ್ ಮೂವತ್ತು ವರ್ಷದಿಂದ ಈ ಕಂಪ್ನಿನ ಒಂದು ಸಣ್ಣ ಕಾರ್ ಗ್ಯಾರೇಜಲ್ಲಿ ಸ್ಟಾರ್ಟ್ ಮಾಡಿ ಬರೀ ನಾಲ್ಕು ಲಕ್ಷ ರೂಪಾಯಿ ಬಂಡವಾಳದಲ್ಲಿ ಮೊನ್ನೆ ಕಂಪ್ನಿ ಲಿಸ್ಟ್ ಮಾಡಿದ್ದೀವಿ. ಟ್ರೇಡ್ ಆಗ್ತಾ ಇದೀವಿ ನ್ಯಾಷನಲ್ ಸ್ಟಾಕ್ ಎಕ್ಸ್ಚೇಂಜಲ್ಲಿ. ಸುಮಾರು ಒಂದು ಎರಡು ಸಾವಿರ ಜನ ಕೆಲಸ ಮಾಡ್ತಾರೆ. ನಮ್ಮ ಇಟಾಲಿಯನ್ ಡಿಸೈನರ್ಸು, ಜರ್ಮನ್ ಡಿಸೈನರ್ಸ್ನ ನಾವು ಈಗ ಕರೆದು ಇಂಡಿಯಾಲಿ ಡಿಸೈನ್ ಮಾಡಿಸಿ ಈ ಪ್ರಾಡಕ್ಟ್ ಡೆವಲಪ್ ಮಾಡ್ತಾ ಇದ್ವಿ. ನನಗೆ ಸುಮಾರು ಎಲ್ಲ ಕಡೆಯಿಂದ ಫ್ರಾಂಚೈಸಿ ಬರುತ್ತೆ, ರಿಕ್ವೆಸ್ಟ್ ಬರ್ತದೆ. ಸುಮಾರು ಜನದ ಹತ್ರ ದುಡ್ಡುಂಟು, ಬಟ್ ಕೆಲಸ ಮಾಡಲಿಕ್ಕೆ ಅವ್ರಿಗೆ ಗೊತ್ತಿಲ್ಲ. ಬಿಲ್ಡಿಂಗ್ ಇರುತ್ತೆ, ಬಾಡಿಗೆ ಕೊಡೋಕ್ಕೂ ರೆಡಿ ಇರ್ತಾರೆ, ನಮಗೆ ಫ್ರಾಂಚೈಸಿ ಬೇಕು ಅಂತ ಕೊಡ್ತಾರೆ, ಕೇಳ್ತಾರೆ. ನಾವು ಕೊಡೋದಿಲ್ಲ. ನಾವು ವಿಠಲ್ ಅಂತವ್ರನ್ನೇ ನೋಡಿ ಕೊಡೋದು, ಯಾಕಂದ್ರೆ is an entrepreneur. ಎಷ್ಟು ಒಳ್ಳೆ ಗ್ರೋತ್ ಮಾಡಿದ್ದಾರೆ ಮಂಗಳೂರಲ್ಲಿ. ಇಂಥವ್ರ ಜೊತೆ ಪಾರ್ಟ್ನರ್ಶಿಪ್ ಮಾಡಿದ್ರೆ ನಮಗೆ ಮುಂದೆ ಹೊರಿಬೋದು. ಅವರಿಗೆ ಏರಿಯಾ, ಟೆರಿಟರಿ ಎಲ್ಲ ಚೆನ್ನಾಗಿ ಗೊತ್ತಿರ್ತದೆ. ಹಾಗಾಗಿ ನಮಗೆ ಭಾಳ ವಿಷನ್ ಇದೆ ಇಲ್ಲಿ. I think this entire region ತುಂಬ ಡೆವಲಪ್ ಆಗ್ತಾ ಇದೆ ಈಗ. ನನಗೆ ಮಂಗಳೂರು ಇವತ್ತು ನೋಡಿದ್ರೆ ಬೆಂಗಳೂರು ಒಂದು ಹದಿನೈದು ವರ್ಷದಿಂದ ಯಾವ ಥರ ಇತ್ತು ಆ ಥರ ಬಿಲ್ಡಿಂಗ್ಸ್ ಬರ್ತಾ ಇದೆ. ಈಗ ಬೆಂಗಳೂರಲ್ಲಿ ಜಾಗನೇ ಇಲ್ಲ, ಕಾಲಿಡಕ್ಕೆ ಜಾಗ ಇಲ್ಲ, ತುಂಬಾ ಇದಾಗಿದೆ. ನನ್ನ ಪ್ರಕಾರ ಫ್ಯೂಚರ್ ಡೆವಲಪ್ಮೆಂಟ್ ಕರ್ನಾಟಕ ಸ್ಟೇಟಲ್ಲಿ ಮ್ಯಾಂಗ್ಳೂರಲ್ಲಿ ಬಹಳ ಜೋರಾಗುತ್ತೆ. ಹಾಗಾಗಿ we definitely want to be here, we very happy to be here.
ನೂತನ ವಿಕೆ ಗ್ರೂಪ್ ಸಹಭಾಗಿತ್ವದ ಸ್ಟ್ಯಾನ್ಲಿ ಬೂಟಿಕ್ನ ಸೋಫಾಸ್ ಆ್ಯಂಡ್ ಮೋರ್ ನೂತನ ಶೋರೂಂ ಮೂರು ಅಂತಸ್ತಿನ ಕಟ್ಟಡದಲ್ಲಿ ನಿರ್ಮಾಣ ಆಗಿದೆ. ಮಾತ್ರವಲ್ಲದೆ ಇದರಲ್ಲಿ ವಿಕೆ ಗ್ರೂಪ್ನ ಸುಸಜ್ಜಿತ ವಿಕೆ ಕಾರ್ಪೊರೇಟ್ ಕಚೇರಿಯನ್ನ ಶುಭಾರಂಭ ಮಾಡಲಾಗಿದೆ. ಕಾರ್ಯಕ್ರಮದಲ್ಲಿ the Indian Institute of Architect Mangaluru Manipal Centre chairman Supreeth Alva, Mangaluru Nayak Pai and Associates consulting engineer Suresh Pai, Planyo Unlimited ಆರ್ಕಿಟೆಕ್ಟ್ನ principal architect Chetan Kamath, Gulsan Rai architect in corporate ಸಂಸ್ಥಾಪಕ principal architect Gulsan Rai, V K group ಮುಖ್ಯಸ್ಥರಾದ ವಿಠಲ್ ಕುಲಾಲ್, ವಿನುತಾ ವಿಠಲ್ ಕುಲಾಲ್, ಬಿಜೆಪಿ ಜಿಲ್ಲಾಧ್ಯಕ್ಷ ಸತೀಶ್ ಕುಂಪಲ ಮತ್ತಿತರರು ಉಪಸ್ಥಿತರಿದ್ದರು.